ಇವತ್ತು ನಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್ದು birthday and happy birthday to Appu sir. ಇವತ್ತಿನ ದಿವಸನೇ 3 ವರ್ಷ ಹಿಂದೆ Kannada Star ಅವರು ಅವ್ರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಒಂದು ಒಳ್ಳೆ ದಿವಸ ಸೆಲೆಕ್ಟ್ ಮಾಡಿದ್ದಾರೆ ಅವರು ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ. So all the best to the team.
Appu sir ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Appu sir is my favourite, all time favourite actor. ನಾವು ಚಿಕ್ಕವರಿರುವಾಗಿಂದನೂ ಅವ್ರ ಸಿನಿಮಾ ನೋಡ್ಕೊ ಬಂದಿದ್ದೀವಿ. ನಮ್ಮ ಅಜ್ಜಿ ಮನೆಯಲ್ಲಿ, ನಮ್ಮ ಊರಲ್ಲಿ ನಮ್ಮ ಅಜ್ಜಿ ಮನೇಲಿ ಮಾತ್ರ ಟಿವಿ ಇರ್ತಾಯಿತ್ತು. ಸೊ ಪಕ್ಕದ ಮನೆಯವರು ಎಲ್ಲ ಎಲ್ಲರೂ ಬಂದು ಒಂದೇ ಮನೆಯಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ವಿ. ಆವಾಗ ಅಪ್ಪು ಸರ್ ಅವರ ಹಾಡು ಹಾಡೋದು, ಚಿಕ್ಕ ವಯಸ್ಸಲ್ಲಿ ಹಾಡು ಹಾಡುವಂಥ ಎಲ್ಲ ಸೀನ್ಸ್ ಎಲ್ಲ ನೋಡ್ಕೊಂಡು ನಾವು ಇಮಿಟೇಟ್ ಮಾಡೋದು ನಮಗೊಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಸೊ ಎಸ್, ಇದೊಂದು ಒಳ್ಳೆ ದಿವಸ. ಸೊ ಖುಷಿ ಖುಷಿಯಾಗಿರೋಣ ಅಷ್ಟೇ. ಒಂದು ಸಿನಿಮಾ ನನ್ನ ಹೆಸರು ಹೇಳಬೇಕಾ?
ಇಷ್ಟವಾಗಿರೋದು ಅಪ್ಪು ಸರ್?
ಒಂದೇ ಒಂದು ಅಂದರೆ ಹೇಗೆ ಹೇಳೋದು? ನನಗೆ ಮಿಲನ ಸಿನಿಮಾ ತುಂಬ ಇಷ್ಟ. ಎಸ್, ನನಗೆ ಅವ್ರದ್ದು ತುಂಬ ಇಷ್ಟ.
ಹಾಗೆ ಮಿಲನ ನಾಗರಾಜ್ ಅವ್ರ ಕಂಡ್ರೂ ಇಷ್ಟ.
ಹಾಂ, ಮಿಲನ, <laughs> ಎಸ್.
ಕೊನೆಯದಾಗಿ ನಮ್ಮ ಆಡಿಯನ್ಸ್ ಏನು ಹೇಳ್ತೀರಾ?
Kannada Star ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೂಡ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. Thank you.